ಹಲೋ ಫ್ರೆಂಡ್ಸ್, ನಾನು ಎಲ್ಲಿದ್ದೀನಿ ಹೇಳ್ರಿ? ಟೆರೆಸ್ ಮೇಲಿದ್ದೀನಿ. ಟೆರೆಸ್ ಮೇಲೆ ಈ ಸೋಲಾರ್ ಟ್ಯಾಂಕ್ ಸ್ಟ್ಯಾಂಡ್ ಇರುತ್ತಲ್ಲ, ಅದ್ರ ಮೇಲೆ ಹತ್ತಿದ್ದೀನಿ. ಎಷ್ಟು ಡೇಂಜರ್ಸ್ ಆಗಿ ನಿಂತಿದ್ದೀನಿ ನೋಡಿ, ಒಬ್ಬಳೇ, ಯಾರೂ ಇಲ್ಲ. ಏನಕ್ಕೆ ಅಂತಂದರೆ ಯಾಕೋ ಸೋಲಾರ್ ವಾಟರ್ ಟ್ಯಾಪಲ್ಲಿ ಸೋಲಾರ್ ನೀರು ಪಾಸ್ ಆಗ್ತಾ ಇಲ್ಲ. ಏನಕ್ಕೆ ಅಂತ ಚೆಕ್ ಮಾಡಬೇಕು ಅಂತ ಬಂದೆ. ಮನೇಲಿ ಈಗ ಸದ್ಯ ಗಂಡು ಮಕ್ಕಳು ಯಾರೂ ಇಲ್ಲ ಬಂದು ನೋಡಬೇಕು ಅಂದರೆ ಎಮರ್ಜೆನ್ಸಿ ಇದೆ. ಸೊ don't ಏನಾಗಿದೆ ಅಂತ ಗೊತ್ತಿಲ್ಲ. ಇದ್ರ ಮೇಲಿಗೆ ಹತ್ತಬೇಕು. ಹಿಂಗಿದೆಯಲ್ಲ, ಈಗ ಮತ್ತೆ ಈ ಸ್ಟ್ಯಾಂಡ್ ಮೇಲೆ ಹತ್ತಬೇಕು. ಈಗ ಆಲ್ರೆಡಿ ನಾನು ಡೇಂಜರ್ ಝೋನಲ್ಲೇ ನಿಂತಿದ್ದೀನಿ. ಹೆಣ್ಣುಡುಗಿಯಾಗಿ ಇದೆಲ್ಲ ಕೆಲಸ ಮಾಡಬೇಕಾ ಮಾಡಬೇಕಾ ಮಾಡೋಂಥ ನೆಸೆಸಿಟಿ ಇದೆಯಾ ಅಂತ ಕೇಳ್ಬೋದು. ಬಟ್ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ನಾನು ಇದೆಲ್ಲ ಚಿಕ್ಕ ವಯಸ್ಸಿಂದ ಅಭ್ಯಾಸ ಇದೆ. ನಮ್ಮ ಡ್ಯಾಡಿ ನನ್ನನ್ನು ಹೆಣ್ಣುಡುಗಿ ಆಗಿದ್ದರು ಗಂಡು ಮಗು ರೀತಿ ಬೆಳೆಸಿದ್ರು. ಸೊ ನನಗಿದೇನು ಕಷ್ಟ ಅಂತ ಏನು ಅನಿಸ್ತಾ ಇಲ್ಲ. ಹೆಣ್ಮಕ್ಳು ಎಲ್ಲ ವಿಷಯದಲ್ಲೂ ಮುಂದಿರಬೇಕು. ನಾನಂತೂ ಇಂಥ ಒಂದು ಡೇಂಜರಸ್ ಕೆಲಸ ಎಲ್ಲ ನಾನು ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ನಾನು ಅವ್ರು ಬರಲಿ ಇವ್ರು ಬರಲಿ ಅಂತ ಕಾಯಲ್ಲ. ಇದ್ರ ಮೇಲೆ ಹತ್ತು ನೋಡ್ಬೇಕು ಈಗ ಏನಾಗಿದೆ ಅಂತ. ಒಂದು ನಿಮಿಷ ಮಮ್ಮಿ ಕಾಲ್ ಮಾಡ್ತೀನಿ. ಇದು first of all valve off ಆಗಿದೆಯಾ ಆನ್ ಆಗಿದೆಯಾ ಅಂತ ನೋಡ್ತೀನಿ. Don't know what has happen to it. ಎಲ್ಲ ಓಕೆ ಇದೆ, ಇರಬೇಕು. ಹಾಂ, ಯಾಕೆ ನೀರು ಪಾಸ್ ಆಗ್ತಿಲ್ಲ? ಟ್ಯಾಂಕಲ್ಲಂತೂ ನೀರಿಲ್ಲ ನೋಡಿ. ಹ್ಞೂ ಹ್ಞೂ ಟ್ಯಾಂಕ್ ಅಲ್ಲಾಡ್ತಿದೆ, ಟ್ಯಾಂಕಲ್ಲಿ ನೀರು ಪಾಸ್ ಆಗ್ತಾಯಿಲ್ಲ. ಮೋಸ್ಟ್ಲಿ ಪ್ಲಂಬರ್ನ ಕರೆಸ್ಬೇಕಾಗಿ ಬರುತ್ತೆ ಮೋಸ್ಟ್ಲಿ. ಒಂದು ನಿಮಿಷ ಮಮ್ಮಿ ಕಾಲ್ ಮಾಡಿ ಕೇಳ್ತೀನಿ. Be with me. ಹತ್ತು ಬಿಸಿಲು, ಸನ್ ಟ್ಯಾನ್ ಆಗೋದಂತೂ ಗ್ಯಾರಂಟಿ. ಬಟ್ ನೋ ಪ್ರಾಬ್ಲಮ್, ನಾನು ಫೇಸ್ ಫೇಶಿಯಲ್ ಕೇರ್ ತಗೊಳ್ತಿರ್ತೀನಲ್ಲ, ಮತ್ತು ಸನ್ ಟ್ಯಾನಿಗೆ ಏನಾದರೂ ಮಾಡ್ಕೊಂಬಿಡ್ತೀನಿ ಮನೇಲೇ ವಿತೌಟ್ ಎನಿ ಖರ್ಚು. ನೋಡಿ, ಇದ್ರ ಮೇಲೆ ಹತ್ಕೊಂಡೀಗ ನಾನು ಮೇಲೆ ಹತ್ತಬೇಕು. ನಮ್ಮ ಡ್ಯಾಡಿ ಇದೆಲ್ಲ ನಾನು ಚಿಕ್ಕ ವಯಸ್ಸಿಂದ ಕಲ್ಸ್ಕೊಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಹಿಂಗೆ ಹಿಂಗೆ ಇರಬೇಕು, ಸಿಚುವೇಶನ್ಸ್ನ ಯಾವ ರೀತಿ ಸಾಲ್ವ್ ಸಾರ್ಟ್ ಔಟ್ ಮಾಡ್ಕೋಬೇಕು ಅನ್ನೋದು. ನಮಗೆ ಕ್ಯಾಪ್ಚರ್ ಮಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ನಾನು ಮೇಲೆ ಹತ್ತೀನಿ ಈಗ. ಇಳಿಯೋದು ಹೆಂಗೆ ಇಳಿಬೇಕು ಗೊತ್ತಿಲ್ಲ. Daddy please help me.
ಇದು ಟ್ಯಾಂಕ್ ಫುಲ್ ಖಾಲಿಯಾಗಿದೆ. ಟ್ಯಾಂಕಿಗೆ ನೀರು ಪಾಸ್ ಆಗ್ತಾ ಇಲ್ಲ. ಮೋಸ್ಟ್ಲಿ ಪ್ಲಂಬರ್ನ ಕರಿಬೇಕು, ಕರೀಲೇಬೇಕು. ಅಲ್ಲಿ ಸೋಲಾರ್ ಟ್ಯಾಂಕು ಇದೆಯಲ್ಲ, ಅಲ್ಲಿ ಹೋಗಿ ನೋಡೋಣ ಕಾಯಿಲ್ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ. ಬಟ್ ಇದಕ್ಕಂತೂ ನೀರು ಪಾಸ್ ಆಗ್ತಾ ಇಲ್ಲ, I'm sure. So ನಾನು ಇಳಿತೀನಿ ಈಗ. ಟ್ಯಾಂಕಲ್ಲಂತೂ ನೀರಿಲ್ಲ, ಸೋಲಾರ್ ಟ್ಯಾಂಕಲ್ಲಿ ನೀರು ಪಾಸ್ ಆಗ್ತಾ ಇಲ್ಲ. ಇಲ್ಲಿ ಯುಟಿಲಿಟಿ ಟ್ಯಾಂಕ್ ಇದೆಯಲ್ಲ, ಮೇಲ್ಗಡೆ ಇದೆ, ಅಲ್ಲಿಂದ ಇಲ್ಲಿಗೆ ಪಾಸ್ ಆಗಬೇಕು. ಅಲ್ಲಿಂದ ಪಾಸ್ ಆಗದಿದ್ದರೆ ಟ್ಯಾಂಕು ಫುಲ್ ಆಗಲ್ಲ. That is common sense. So ನೋಡೋಣ, ಅಲ್ಲಿ ಏನಾದರೂ ಅಕಸ್ಮಾತು ರೆಂಟೆಡ್ ಇರೋರು ಏನಾದರೂ ಮಕ್ಕಳು ಏನಾದರೂ ವಾಲ್ ಆಫ್ ಮಾಡಿದ್ರು ಕೂಡ ಪಾಸ್ ಆಗಲ್ಲ ನೀರು. ಸೊ ತಕ್ಷಣಕ್ಕೆ ಪ್ಲಂಬರ್ನ ಕರೆಸಿ ಪ್ರಾಬ್ಲಮ್ ಮಾಡ್ಕೊಳ್ಳೋದಕ್ಕಿಂತಲೂ ನಾನು ಮೇಲೆ ಹತ್ತಿ ಚೆಕ್ ಮಾಡ್ತೀನಿ. ಇನ್ನೊಂದು ಏನು ಮಿಸ್ ಮಾಡ್ಕೋತೀನಿ ಗೊತ್ತಾ? ಡ್ಯಾಡಿ ಅಕಸ್ಮಾತ್ ಇಂಥದ್ದೇನಾದರೂ ಆಗಿದ್ರೆ ಸುತ್ತಾರಾಮ್ ನೀನು ಮೇಲೆ ಹತ್ಕೂಡ್ದು, ಮೇಲೆ ಹತ್ತಬೇಡ ಅಂತ ಅಂತಿದ್ರು. ಚಿಕ್ಕ ವಯಸ್ಸಿಂದ ಇಂಥದ್ದೆಲ್ಲ ಬೆ ಕಲಿಸಿ ಬೆಳೆಸಿದ್ದಾರೆ. ಬಟ್ ದೊಡ್ಡೋಳಾದ್ಮೇಲೆ, ಮದುವೆ ಆದಮೇಲೆ, ಮಗು ಕೂಡ ಆದಮೇಲೆ ಇಲ್ಲ ನೀನು ಮೇಲೆ ಹತ್ತಬೇಡ, ನೀನು ಮೇಲೆ ಹತ್ತಬೇಡ ಅಂತಂತಿದ್ರು. ಇವತ್ತು ಒಬ್ಬಳೇ ಇದ್ದೀನಿ, ಮೇಲೆ ಹತ್ತಾ ಇದ್ದೀನಿ. ಡ್ಯಾಡಿ ಇದ್ದರೆ ನೀನು ಹತ್ಕೂಡ್ದು ಅಂತ ಅಂದ್ಬಿಡೋರು. Don't know why ಅವರು ಆಫ್ಟರ್ ಮ್ಯಾರೇಜ್ ಮಗು ಎಲ್ಲ ಆದಮೇಲೆ ಹತ್ಕೊಂಡು ಬರ್ತಾ ಇರಲಿಲ್ಲ. ಬರೆಯೋಕ್ಕಾಗಲ್ಲ ಅಲ್ವಾ? ನನಗಂತೂ ತುಂಬಾ ಅಟ್ಯಾಚ್ಮೆಂಟ್ ಡ್ಯಾಡಿ ಅಂದರೆ. ಅಕಸ್ಮಾತ್ ಇಲ್ಲೆಲ್ಲಾದರೂ ಡ್ಯಾಡಿ ಈಗಲೂ ಅಂತಿರ್ತಾರೇನೋ, ಹತ್ಬೇಡಮ್ಮ ನಿನ್ನ ಕೈಲಿ ಆಗಲ್ಲ ಅಂತ. But I can. ಅವರಿಗೆ ತಂದೆ ಪ್ರೀತಿ. ಮಗು ಆದಮೇಲೆ ಏನಾದರೂ ಸ್ಟ್ರೆಂತ್ ಕಡಿಮೆ ಆಗುತ್ತಾ? ಅಷ್ಟೇ. There is a will, there is a way ಅಲ್ವಾ? ತಂದೆ ಕೊಡೋಷ್ಟು ಪ್ರೀತಿ ಯಾರು ಕೊಡ್ತಾರೆ ತಂದೆ ಸ್ಥಾನದಲ್ಲಿ?
ಎಸ್, ಸಾರಿ ಫ್ರೆಂಡ್ಸ್, ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ. ಪ್ಲೇಸಿಗೆ ಬರಬೇಕಾದ್ರೆ ಬಿಡ್ತಾನೇ ಇರಲಿಲ್ಲ. ನೋಡೋಣ, ಒಂದು ನಿಮಿಷ ಮಾತಾಡೋಕ್ಕಾಗ್ತಿಲ್ಲ ಯಾಕೋ. ಫ್ರೆಂಡ್ಸ್, ಏನೋ ಪೈಪ್ ಕಟ್ಟಾಗಿದೆ. ನನಗೆ ಅನಿಸ್ತಾ ಇದೆ ಮಂಕೀಸ್ ಏನಾದರೂ ಎಳ್ದಾಡಿರ್ಬೋದು ನೋಡಿ. ಸೊ ಸೋಲಾರ್ ನೀರು ಪಾಸ್ ಆಗ್ತಾ ಇಲ್ಲ ನೀರು. That is the problem. ವಾಲೆಲ್ಲ ಕರೆಕ್ಟಾಗೇ ಇದೆ, ಏನು ಪ್ರಾಬ್ಲಮ್ ಆಗಿಲ್ಲ. ಬಟ್ ಓ ಎಲ್ಲಿಂದ ಎಲ್ಲಿ ಬಂದಿತ್ತು ಅಂತ ನನಗೆ ಗೊತ್ತಾಗ್ತಿಲ್ಲ. Don't know. But ಮಾತ್ರ ಪೈಪ್ ಅಂತ ನೋಡಿ ಯಾವ ರೀತಿ ಆಗಿದೆ ತೋರಿಸಿ ನಿಮಿಷ. ಈ ಸ್ಲ್ಯಾಂಟ್ ಆಗಿದೆ, ಇಲ್ಲಿ ನೀರು ಪಾಸ್ ಆಗ್ತಾ ಇದೆ ನೋಡಿ, ನೀರು ಪಾಸ್ ಆಗ್ತಿದೆ. Don't know. So that's why ಇದು ಯುಟಿಲಿಟಿ ಟ್ಯಾಂಕ್ಸಿಂದ ಅಲ್ಲಿಗೆ that solar tank pass ಆಗ್ತಾ ಇಲ್ಲ. ಸೋಲಾರ್ ಟ್ಯಾಂಕ್ ನೀರು ಪಾಸ್ ಆಗ್ತಾ ಇಲ್ಲ, ಯಾಕಂದರೆ ಕನೆಕ್ಷನ್ ಇಲ್ಲೇ ತಪ್ಪೋಗ್ಬಿಟ್ಟಿದೆ. ಇಲ್ಲಿ ಕನೆಕ್ಷನ್ ತಪ್ಪೋಗ್ಬಿಟ್ಟಿದೆ, ಈ ಕನೆಕ್ಷನ್ ತಪ್ಪೋಗಿದೆ. ಈ ಮಂಕೀಸ್ ಪ್ರಾಬ್ಲಮ್ ತುಂಬಾ ಆಗಿದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ನಿಜವಾಗ್ಲೂ. ಪ್ಲಂಬರ್ನ ಕರೆಸಲೇಬೇಕಾಗುತ್ತೆ, ಈಗಲೇ ಫೋನ್ ಮಾಡೋದು. ಸೊ ಪ್ರಾಬ್ಲಮ್ ಎಲ್ಲಿ ಪರ್ಸಿಸ್ಟ್ ಆಗಿದೆ ಅಂತ ಗೊತ್ತಾಯಿತು. ವಾಲ್ ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ಪೈಪು ಬೆಂಡ್ ಮಾಡಿದೆ ಮಂಕೀಸ್ ಎಲ್ಲ. ನಿಜವಾಗ್ಲೂ ಮುನ್ಸಿಪಾಲ್ಟಿಯವರು ಯಾವಾಗ ಅದಕ್ಕೆ ಕ್ರಮ ತೆಗೆದುಕೊಳ್ತಾರೋ ಗೊತ್ತಿಲ್ಲ. ಈಗ ಆಲ್ರೆಡಿ ನಾವೆಲ್ಲ ಒಂದು ಅಪ್ಲಿಕೇಶನ್ ಕೂಡ ಬರೆದು ಹಾಕಿದ್ದೀವಿ ಮಂಕೀಸ್ನ ಕಂಟ್ರೋಲ್ ಮಾಡಿ ಅಂತ. ಈ ರೀತಿ ಎಷ್ಟೊಂದು ಲಾಸ್ ಅಲ್ವಾ? ಈಗ ನೋಡಿ ಪ್ಲಂಬರ್ ಬಂದರೆ ಕಡಿಮೆ ಆಗುತ್ತಾ? ಎಷ್ಟೊಂದು ಲಾಸ್ ಅಂದರೆ ಸುಮ್ಮನೆ ಕ್ವಾಲಿಟಿ ಆಗಿರುವಂಥ ಪೈಪ್ಸ್ ಎಲ್ಲ, ಬೆಸ್ಟ್ ಕ್ವಾಲಿಟಿ ಪೈಪ್ಸು ಈ ರೀತಿ ಆಗಿಬಿಟ್ರೆ ಯೂಸೇಜ್ ಮಾಡ್ತಾ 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 ಹೋದರೆ ಅದೊಂದು ಲೆಕ್ಕಾಚಾರ. ಬಟ್ ಈ ರೀತಿ ಮಂಕೀಸ್ ಕಡೆಯಿಂದ ಪ್ರಾಬ್ಲಮ್ ತುಂಬಾ ಹೆಕ್ಟಿಕ್. ಮತ್ತು ನಿಮ್ಗೆ ಕಾಲ್ ಮಾಡ್ತೀನಿ, ಹಾಂ ಸಾರಿ, ಮತ್ತೆ ನಿಮ್ಗೆ ಬಂದು ಕಾಣ್ತೀನಿ. ಸೊ ಈಗ ಇಳಿತಾ ಇದ್ದೀನಿ. ಅಂಥ ಪ್ರಾಬ್ಲಮ್ ಏನಿರಲಿಲ್ಲ, ಪೈಪ್ಗಳೆಲ್ಲ ಬೆಂಡಾಗ್ಬಿಟ್ಟಿದ್ವು. ನನಗೆ ಏನು ಮಾಡಬೇಕು ಅಂತ ತಕ್ಷಣ ಗೊತ್ತಾಗಲಿಲ್ಲ. ಅದೇ ಟೈಮಿಗೆ ನಮ್ಮ ಬ್ರದರ್ ಬಂದರೆ ಅಂತೆ ಕೆಳಗಡೆ. ನಮ್ಮ ಮಮ್ಮಿಗೆ ಫೋನ್ ಮಾಡಿದ್ರು, ಬ್ರದರ್ ಬಂದ್ಯಾನೆ ಮೇಲೆ ಕಳ್ಸಿದೀನಿ ನೋಡು, ಅದೇನು ಸ್ವಲ್ಪ ನೋಡ್ಸು ಅಂತಂದರು. ಸೊ ಅವ್ರು ನೋಡಿದ್ರು ನಮ್ಮ ಬ್ರದರು, ಸ್ವಲ್ಪ ಬ್ಲ್ಯಾ ಸ್ಲ್ಯಾಂಟ್ ಆಗಿಬಿಟ್ಟಿದ್ವಲ್ಲ, ಅದೆಲ್ಲ ಇಟ್ಕೊಂಡೆಲ್ಲ ಸ್ವಿಂಗಿಂಗ್ ಆಗಿಬಿಟ್ಟಿದೆ ಮಂಕೀಸ್ ಎಲ್ಲ ಜೋಕಾಲಿ ಟೈಪ್ ಆಡಿ ಎಲ್ಲ ಪೈಪೆಲ್ಲ ಬೆಂಡ್ ಆಗಿಬಿಟ್ಟಿದೆ. ಆಮೇಲೆ ಅಲ್ಲೇನು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಫಾರ್ ಟೈಮ್ ಬೀಯಿಂಗ್ ಅಂತೂ ಈಗ ನಡೆಯುತ್ತೆ. ಟ್ಯಾಂಕ್ಸ್ ಎಲ್ಲ ಖಾಲಿ ಮಾಡಿಸಿ, ಸೊ ಎಲ್ಲ ಕ್ಲೀನ್ ಮಾಡಿಸಿ, ಸೊಂಪೆಲ್ಲ ಕ್ಲೀನ್ ಮಾಡಿಸಿ, ಅದೇ ಟೈಮಲ್ಲಿ ಖಾಲಿ ಆದಮೇಲೆ ಅದು ಸ್ವಲ್ಪ ಗಮ್ ಹಾಕಿಸ್ಬೇಕು ಲೀಕೇಜ್ ಇರುವಂಥ ಪೈಪ್ಗೆ, which is connected to the Sintex. ಅಷ್ಟು ಮಾಡಿದ್ರೆ ಇನ್ನೂ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಮಂಕೀಸ್ ಕಡೆಯಿಂದ ಮತ್ತೆ ಏನು ಪ್ರಾಬ್ಲಮ್ ಆಗುತ್ತೋ ಗೊತ್ತಿಲ್ಲ. For just let's hope for good ಅಂತ ಅಷ್ಟೇ. ಸದ್ಯ ನಮ್ಮ ಬ್ರದರ್ ಬಂದಿದ್ದಕ್ಕೆ ತಕ್ಷಣ ಸ್ವಲ್ಪ, ಯಾಕಂದರೆ ಸ್ನಾನಕ್ಕೆ ಸಮೇತ ನೀರಿರಲಿಲ್ಲ ಇವತ್ತು. ನಮ್ಮ ಬ್ರದರ್ನ ತೋರಿಸ್ತೀನಿ ತಡ್ರಿ. ಎಕ್ಸ್ಟ್ರೀಮ್ಲಿ ಸನ್ ಟ್ಯಾನ್ ಆಗಿದೆ ಈಗ ನೋಡಿ. ಸಖತ್ತು ಒಂಥರ ಬಿಸಿಲಲ್ವಾ, ಸುಸ್ತು ಅನ್ಸುತ್ತೆ. ಡ್ಯಾಡಿ ಇಲ್ಲದ್ರೆ ಏನಂತೆ, ನನಗೂ ಕೂಡ ಆ ರೀತಿ ಎಲ್ಲ ಈ ರೀತಿ ತಕ್ಷಣಕ್ಕೆ ಎಮರ್ಜೆನ್ಸಿ ಬಂದಾಗ ಯಾವ ರೀತಿ ಅದನ್ನ ಫೇಸ್ ಮಾಡಬೇಕು ಅನ್ನೋ ಧೈರ್ಯವನ್ನು ತುಂಬಿಸಿ ಆ ರೀತಿಯೇ ಬೆಳೆಸಿದ್ದಾರೆ ನನ್ನನ್ನು. ಅದು ಅಲ್ಲದೆ ನನಗೆ ಬ್ರದರ್ಸ್ ಕೂಡ ಇದ್ದಾರೆ, ಅವರು ಕೂಡ ಹೆಲ್ಪ್ ಮಾಡ್ತಾರೆ. ತಕ್ಷಣ ಅವ್ರಿಗೆ ಗೊತ್ತಿರಲಿಲ್ಲ, ಬಟ್ ಟೆಲಿಪತಿನೇನೋ I don't know, ಅವರು ನನ್ನ ಬ್ರದರ್ ಟೈಮಿಗೆ ಸರಿಯಾಗಿ ಬಂದರು, ಅವ್ರನ್ನ ಕಳಿಸಿದ್ದು ನಮ್ಮ ಮಮ್ಮಿ. ಆ್ಯಂಡ್ ನನ್ನ ಹಸ್ಬೆಂಡ್ ಇಲ್ವಾ ಅಂತಂದರೆ ಹಸ್ಬ ಅವರು ಕೆಲಸದಲ್ಲಿರ್ತಾರಲ್ವ, ಕೆಲಸಕ್ಕೆ ಅಂತ ಅವರು ಹೋಗಿದ್ದಾರೆ. ಟ್ರಾವೆಲಿಂಗ್ ಅವ್ರದ್ದು ಕೆಲಸ, ಟ್ರಾವೆಲಿಂಗ್ ಬೇಸ್ಡ್ ಕೆಲಸ ಜಾಸ್ತಿ ಅಂತ ನಾನು ನಿಮ್ಗೆ ಆಗಲೇ ಹೇಳಿದ್ದೀನಿ. ಎಮರ್ಜೆನ್ಸಿಗೆ ಅವರಂತೂ ಸಿಗಲ್ಲ, ಸೊ ನಾನೇ ಮಾಡ್ಕೋಬೇಕು. ಸಖತ್ತು ಒಂಥರ ಟೈರ್ಡ್ನೆಸ್ ಆಗ್ತದೆ. ಸ್ವಲ್ಪ ಫೇಸ್ ವಾಶ್ ಮಾಡಿಕೊಂಡು ನೀರು ಕುಡ್ಕೊಂಡು ತಕ್ಷಣ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ, ಇನ್ನು ನನ್ನ ಕೈಲಾಗಲ್ಲ. ಸೊ ಇವತ್ತಿನ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಯಾಕೆ ಇದನ್ನ ಶೇರ್ ಮಾಡ್ಕೊಂಡೆ ಅಂದರೆ, ಈ ರೀತಿ ಒಂದು ಧೈರ್ಯವಾಗಿರಬೇಕು ಹೆಣ್ಮಕ್ಳು ಎಂಥ ಟೈಮ್ ಬಂದ್ರೂ, ಮೆಂಟಲಿ ಫಿಸಿಕಲಿ ಅಷ್ಟೇ. Take care, love you all, bye.